ಇವತ್ತು ದೇಶಾದ್ಯಂತ ಅಮಾವಾಸ್ಯೆ ಇರೋದ್ರಿಂದ ಪ್ರತಿ ದೇವಸ್ಥಾನದಲ್ಲಿ, ವಿಶೇಷವಾಗಿ ಆಂಜನೇಯ ದೇವಸ್ಥಾನ, ಶನಿಮಾತ್ಮ ದೇವಸ್ಥಾನ, ಬಸವಣ್ಣ ದೇವಸ್ಥಾನ, ಎಲ್ಲ ದೇವಸ್ಥಾನಗಳು ಅವರು ಶಕ್ತಾನುಸಾರ ಹೋಮವನ್ನು ಮಾಡಿ ಎಳ್ಳು ಪ್ರಸಾದವನ್ನು ಅಂತಕ್ಕಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ನಾಳೆ ಇಡೀ ದೇಶಾದ್ಯಂತ ಯುಗಾದಿ ಹಬ್ಬ ಇರೋದ್ರಿಂದ ನಾಡಿನ ಸಮಸ್ತ ಜನತೆಗೆ ಮತ್ತು ಮಹಾಲಕ್ಷ್ಮಿ ಲೇಔಟ್ನ ಎಲ್ಲ ಜನತೆಗೂ ಯುಗಾದಿ ಹಬ್ಬದ ಶುಭಾಶಯನ ಕೋರಿ ಭಗವಂತ ಅವರಿಗೆ ಅವರ ಕುಟುಂಬಕ್ಕೆ ಒಳ್ಳೆಯದನ್ನು ಮಾಡಲಿ ಅಂತಕ್ಕಂಥದ್ದನ್ನ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇನೆ.
ಬಸವಣ್ಣ ದೇವರಲ್ಲಿ ಶನಿ ಶಾಂತಿಗೋಸ್ಕರ ಇವತ್ತು ವಿಶೇಷವಾದ ಹೋಮ ನಡೆಸಿದ್ದಾರೆ. ಮತ್ತೆ ಸಂಜೆ ಕೂಡ ತಾವು ಕೂಡ ಎಲ್ಲ ಭಕ್ತಾದಿಗಳಿಗೆ ಏರ್ಪಡಿಸಿದ್ದಾರೆ.
ಇವತ್ತು ಮಾರುತಿನಗರದಲ್ಲಿದ್ದ ಆಂಜನೇಯ ದೇವಸ್ಥಾನ, ಕಮಲಾನಗರದಲ್ಲಿರ್ತಕ್ಕಂಥ ಬಸವಣ್ಣನ ದೇವಸ್ಥಾನದಲ್ಲಿ ಶನಿ ಶಾಂತಿಗೋಸ್ಕರ ಹೋಮವನ್ನು ಮಾಡಿ ಒಂದು ಪ್ರಸಾದ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಏರ್ಪಾಟು ಮಾಡಿದ್ದಾರೆ. ಬಹುಶಃ ಎಲ್ಲ ದೇವಸ್ಥಾನಗಳಲ್ಲೂ ಇವತ್ತು ಕಾರ್ಯಕ್ರಮಗಳಿದೆ. ವಿಶೇಷವಾಗಿ ಕಮಲಾನಗರದ ಬಸವಣ್ಣ ದೇವಸ್ಥಾನದಲ್ಲಿ ಇವತ್ತು ಬೆಳಗ್ಗೆಯಿಂದನೂ ಹೋಮವನ್ನು ಮಾಡಿ ಪೂರ್ಣಾಹುತಿ ಮಾಡಿ ಬಂದಿರತಕ್ಕಂಥ ಭಕ್ತಾದಿಗಳಿಗೆ ಎಳ್ಳು ಪ್ರಸಾದ ಮತ್ತು ಎಳ್ಳನ್ನವನ್ನು ಕೊಡ್ತಕ್ಕಂಥ ಒಂದು ಶ್ರೇಷ್ಠವಾದ ಕಾರ್ಯವನ್ನು ಮಾಡಿದರೆ ಇದರಿಂದ ಈ ಭಾಗದ ಎಲ್ಲ ಜನತೆಗೆ ಅವರ ಕುಟುಂಬ ವರ್ಗಕ್ಕೆ ಭಗವಂತ ಒಳ್ಳೇದು ಮಾಡಲಿ ಅಂತಕ್ಕಂಥ ಭಗವಂತನಲ್ಲಿ
ಕಮಲಮ್ಮನ ಗುಡ್ಡಿನಲ್ಲಿ ತಾವು ಕೂಡ
ಸಂಜೆ 4:30ರಿಂದ ಪ್ರಾರಂಭ ಆಗ್ತಕ್ಕಂಥ 1 ಲಕ್ಷ ಎಳ್ಳು ಬತ್ತಿ ಒಂದು ದೊಡ್ಡ ಕಾರ್ಯಕ್ರಮ. ಎಲ್ಲರೂ ನನ್ನ ಕ್ಷೇತ್ರದ ಜನತೆಯ ಜೊತೆಗೆ ಎಲ್ಲರನ್ನೂ ಆ ಕಾರ್ಯಕ್ರಮಕ್ಕೆ ಆಹ್ವಾನವನ್ನು ಕೊಟ್ಟಿದ್ದೇವೆ. ಎಲ್ಲರೂ ಬಂದು ಒಂದು ಅರ್ಧ ಗಂಟೆ ಇದ್ದೇ ಆ ಎಳ್ಳು ಬತ್ತಿಯನ್ನು ಹಾಕಿ ದೇವರ ಪ್ರಸಾದವನ್ನು ಸ್ವೀಕಾರ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ವಿನಂತಿಯನ್ನು ಮಾಡ್ತೇನೆ.